ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣನ ಮುಂದೆನೆ BLACK ROSE ತನ್ನ ಅಟ್ಟಹಾಸನ ಶುರು ಮಾಡಿಕೊಂಡಿದ್ದಾರೆ. ಕರ್ಣಂಗೆ ಚಳ್ಳೆ ಹಣ್ಣು ತಿನ್ನಿಸಿದ BLACK ROSE ಸಾಹಿತ್ಯಗೆ ತೊಂದರೆ ಕೊಡೋಕೆ ಬಂದೇ ಬಿಟ್ರು. ಹಾಗಿದ್ರೆ ನಿಜವಾದ BLACK ROSE ಯಾರಪ್ಪ, ಏನು ಕತೆ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯನ ಕಾಪಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಭರತ್ ಮತ್ತು ಸಿಂಚು ಎಲ್ಲರ ಜೊತೆ ಸೇರಿಕೊಂಡು ಕರ್ಣ ಸಾಹಿತ್ಯನ ಕಾವಲು ಕಾಯಬೇಕು ಅಂತ ಪ್ರತಿ ಹೆಜ್ಜೆ ಪ್ರತಿ ಸ್ಟೆಪ್ಪಲ್ಲೂ ಕೂಡ ಇಲ್ಲಿ ಸಾಹಿತ್ಯ ಜೊತೆನೇ ಇದ್ದಾರೆ. ಇಲ್ಲಿ ಸಾಹಿತ್ಯ ಒಂದು ಗಳಿಗೆ ಕಾಣೆ ಆದಾಗ ಮಾರ್ಕೆಟ್ನಲ್ಲಿ ದೊಡ್ಡ ಒಂದು ಸೀನ್ನೇ ಕ್ರಿಯೇಟ್ ಮಾಡಿಬಿಡ್ತಾನೆ ಕರ್ಣ. ಅಲ್ಲಿದ್ದಂಥ ರೌಡಿಗಳಿಗೆ ಸಖತ್ತಾಗಿ ಹೊಡೆದಿದ್ದೆ ಕರ್ಣ ಇಲ್ಲಿ, ಸಾರಿ ಸಾಹಿತ್ಯ ಅಲ್ಲಿ BLACK ROSE ಯಾರು ಹಾಗೆ ಹೀಗೆ ಅಂತ ಹೇಳಿ ಗೋಳಿಕೊಂಡಿದ್ದೆ. ಸಾಹಿತ್ಯ ಮತ್ತು ಸಿಂಚು ಅಲ್ಲಿಗೆ ಓಡ್ ಬರ್ತಾರೆ. ಸಾಹಿತ್ಯನ ನೋಡಿದ್ದೆ ಹೋದ್ ಜೀವ ವಾಪಸ್ ಬಂದಂಗೆ ಆಗುತ್ತೆ ಕರ್ಣಗೆ. ಎಲ್ಲಿ ಹೋಗಿದ್ರಿ ನೀವು, ಯಾಕೆ ರೀತಿ ಮಾಡಿದ್ರಿ ಅಂತ ಹೇಳಿ ಸಿಟ್ಟು ಮಾಡ್ಕೋತಾನೆ ಕರ್ಣ. ಜೊತೆಗೆ ಇಲ್ಲಿ ಸಿಂಚು ಮೇಲೆ ರೇಗ್ ಬಿಡ್ತಾನೆ. ಎಷ್ಟ್ ಸತಿ ಹೇಳುವುದು ಸಿಂಚು, ನಿನಗೆ ಗೊತ್ತಿದೆ ಅಲ್ವಾ, ಎಲ್ಲ ಕೂಡ ಗೊತ್ತಿದ್ದು ಯಾಕೆ ಪದೇ ಪದೇ ಇದೇ ತಪ್ಪು ಮಾಡ್ತಾ ಇದೆಯಾ ನೀನು? ಸಾಹಿತ್ಯ ಅವ್ರಿಗೆ ಎಷ್ಟು ತೊಂದರೆ ಇದೆ ಅಂತ ಗೊತ್ತಲ್ವಾ ಅಂತಿದ್ದಾಗ ಏನು ತೊಂದರೆ ಕರ್ಣ, ಏನು ಅಂದಾಗ ಏನಿಲ್ಲ ಸಾಹಿತ್ಯ ಅವರ, ನೀವು ಸೇಫ್ ಆಗಿದ್ದೀರಾ ಅಲ್ವಾ, ಅಷ್ಟೇ ಸಾಕು, ನೀವು ಕಾಣಿಸ್ಲಿಲ್ವಲ್ಲ ಅದಕ್ಕೆ ಸ್ವಲ್ಪ ಗಾಬರಿ ಆಯಿತು ಅಷ್ಟೇ ಅಂತ ಹೇಳಿ ನಡೀರಿ ಮನೆಗೆ ಹೋಗೋಣ ಅಂತ ಹೇಳಿ ಹೋಗ್ತಿದ್ದಾರೆ. ಆದರೆ ಇಲ್ಲಿ ಸಿಂಚು ಮಾತ್ರ ಸಾಹಿತ್ಯ ಯಾಕೆ ಕರ್ಣ ಇಷ್ಟು ಹಚ್ಕೊಂಡಿದ್ದಾನೆ ಅನ್ನೋದನ್ನು ತುಂಬ ಕ್ಲಿಯರಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಅವಳಿಗೆ ತುಂಬಾ ನೋವಾಗ್ತದೆ. ತಾನು ಪ್ರೀತಿ ಮಾಡ್ತಿರೋ ಕರ್ಣ ಪದೇ ಪದೇ ಸಾಹಿತ್ಯ ವಿಷಯವಾಗಿ ತನ್ನ ಮೇಲೆ ರೇಗ್ತಿರುವುದು ಅವಳಿಗೆ ತುಂಬಾ ನೋವು ಕೊಡ್ತದೆ. ನಂತರ ಮನೆಗೆ ಬರ್ತಾರೆ. ಅನುರಾಧ ಟೀಚರ್ ಹತ್ರ ಇಲ್ಲಿ ತಮ್ಮ ಸ್ವರೂಪ ಆರೋಗ್ಯ ವಿಚಾರಿಸ್ತಿರ್ತಾರೆ. ಮೇಡಮ್ ಏನಾದರೂ ಬೇಕಿದ್ರೆ ಕೇಳಿ, ನಾನು ಆಚೆನೇ ಇರ್ತೀನಿ ಅನ್ನೋಷ್ಟರಲ್ಲಿ ಕರ್ಣ ಸಾಹಿತ್ಯ ಎಲ್ಲರೂ ಕೂಡ ಬಂದೇ ಬಿಡ್ತಾರೆ. ಅವರೇ ಬಂದ್ರಲ್ಲ ಅಂತ ಸ್ವರೂಪ ಹೇಳ್ತಿದ್ದಾಗೆ, ಹೇಗಿದ್ದಾರೆ ಮೇಡಮ್, ಜ್ವರ ಕಡಿಮೆ ಆಗಿದೆಯಾ ಅಂತ ಹೇಳಿ, ಕಡಿಮೆ ಆಗಿದೆ ಅಲ್ವಾ, ನಾನೀಗ ಹೋಗಿ ಅಡುಗೆ ಮಾಡ್ತೀನಿ ಅಂದಾಗ ಈ ಕಡೆ ಹಾಂ ಅಮ್ಮ ಕಡಿಮೆ ಆಗಿದೆ, ನೀವೆಲ್ಲ ಇರುವುದು ನಂಗೆ ತುಂಬ ಖುಷಿ ಆಗ್ತದೆ ಅಂತ ಅನುರಾಧ ಟೀಚರ್ ಹೇಳ್ತಾರೆ. ತದನಂತರ ಹೋಗಿ ಸಾಹಿತ್ಯ ಅಡುಗೆ ಮಾಡೋಕೆ ಹೋಗ್ತಾಳೆ. ನಂತರ ಇಲ್ಲಿ ಸಿಂಚು ರಾತ್ರಿ ಆಗುತ್ತೆ, ಹೊರಗಡೆ ನಿಂತಿರ್ತಾಳೆ. ಸಾಹಿತ್ಯ ಬರ್ತಾಳೆ. ಸಾಹಿತ್ಯ ಬಂದಿದ್ದೆ ಸಿಂಚು ಬಾ ಊಟ ಮಾಡೋಣ ಅಂದಾಗ, ಇಲ್ಲ ನನ್ಗೆ ಹೊಟ್ಟೆ ಹಸಿವಾಗ್ತಿಲ್ಲ, ನಾನು ಬರುವುದಿಲ್ಲ ಅಂದಾಗ ತಕ್ಷಣಕ್ಕೆ ಗೊತ್ತಾಗ್ಬಿಡುತ್ತೆ ಸಾಹಿತ್ಯಗೆ ಸಿಂಚು ಯಾಕೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ, ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ. ಅಯ್ಯೋ ಆ ವಿಷಯವಾಗಿ ಬೇಜಾರು ಮಾಡ್ಕೊಂಡಿದ್ಯಾ ಸಿಂಚು, ಯಾಕೆ ಅದ್ರ ಬಗ್ಗೆ ಬೇಜಾರು ಮಾಡ್ಕೊಂಡಿದ್ದ? ನಿಜ ಹೇಳಬೇಕು ಅಂದರೆ ನೀನು ಖುಷಿ ಪಡೋ ವಿಷಯನೇ ಅಲ್ಲ ಆಗಿರುವುದು. ಕರ್ಣ ನೋಡು, ನೀನು ಒಂದು ಕ್ಷಣ ಕಾಣಲಿಲ್ಲ ಅಂತ ಎಷ್ಟು ಚಡಪಡಿಸ್ಬಿಟ್ಟ, ಅಷ್ಟು ಕೋಪ ಮಾಡ್ಕೊಂಡಿದ್ದೆ ಯಾವ ಕಾರಣಕ್ಕೆ ಹೇಳು, ನಿನ್ನ ಮೇಲಿರೋ ಪ್ರೀತಿಯಿಂದಾನೆ. ಯಾಕೆ ನೀನು ಅದನ್ನು ಈ ರೀತಿ ಯೋಚನೆ ಮಾಡ್ತಿಲ್ಲ, ನನ್ನ ಮೇಲೆ ಕೆಂಡ ಕಾರಿದ್ರು ಅಂತ ಯಾಕೆ ಯೋಚನೆ ಮಾಡ್ತಿದ್ಯಾ? ತಾವು ಪ್ರೀತಿ ಮಾಡಿದವರು ಒಂದು ಕ್ಷಣ ಕಾಣಲಿಲ್ಲ ಅಂದರೂ ಅದೇ ರೀತಿ ರಿಯಾಕ್ಟ್ ಮಾಡೋದು. ಕರ್ಣಂಗೂ ಕೂಡ ನಿನ್ನ ಬಗ್ಗೆ ತುಂಬ ಅಂದರೆ ತುಂಬ ಪ್ರೀತಿ ಇದೆ, ಅದಕ್ಕೆ ಅವರು ಕೂಡ ನಿನ್ನ ಮೇಲೆ ರೇಗಿರ್ತಾರೆ. ಅದೇ ರೀತಿ ಎಲ್ಲ ಯೋಚನೆ ಮಾಡಬೇಡ, ಊಟ ಮಾಡೋಕ್ಕೆ ಬಾ ಅಂತ ಹೇಳ್ತಾರೆ.
ನಂತರ ಇಲ್ಲಿ ಕರ್ಣ ಭರತ್ ಕೂಡ ಬರ್ತಾರೆ. ಅವರು ಕೂಡ ಇಲ್ಲಿ ಊಟ ಮಾಡಕ್ಕೆ ಬಾ ಅಂತಿದ್ದಾಗೆ ಸಂಚು ಇನ್ನೇನು ಮಾಡುದು ಅಂತ ಹೇಳಿ ಹೋಗ್ತಿರ್ತಾಳೆ. ಬಟ್ ಸಾಹಿತ್ಯ, ನೀನು ಅನ್ಕೊಂಡಿದ್ಯಾ, ಆದರೆ ಕರ್ಣಂಗೆ ನನ್ನ ಬಗ್ಗೆ ಯಾವುದೇ ರೀತಿ ಪ್ರೀತಿ ಇಲ್ಲ. ಅವನಿಗೆ ಎಲ್ಲ ಆಸಕ್ತಿ ಇರುವುದು ನಿನ್ನ ಬಗ್ಗೆನೇ. ಅಲ್ಲಿ ಅವನು ರೇಗಿದ್ದು ಕೂಡ ನಿನಗೋಸ್ಕರನೇ. ಆದ್ರೂ ಯಾಕೆ ಇಷ್ಟೆಲ್ಲ ಆಗ್ತಿದೆ? ಖಂಡಿತವಾಗ್ಲೂ ನೀನು ಗೊತ್ತಿದ್ದು ರೀತಿ ಮಾತಾಡ್ತಿದ್ಯೋ ಅಥವಾ ಗೊತ್ತಿಲ್ಲದೆ ರೀತಿ ಮಾತಾಡ್ತಿದ್ಯೋ? ಕರ್ಣ ನಿನಗೋಸ್ಕರ ರೇಗಿದ್ದು ಅನ್ನೋ ಸತ್ಯ ನಿನಗೆ ಗೊತ್ತಾಗ್ಲೇ ಇಲ್ವಾ ಸಾಹಿತ್ಯ? ಅಥವಾ ನನ್ನ ಮುಂದೆ ನಾಟಕ ಮಾಡ್ತಿದ್ಯಾ? ಇಲ್ಲ, ನೀನು ನಾಟಕನೇ ಮಾಡ್ತಿದ್ಯಾ ಅಂತ ಅನ್ನಿಸ್ತದೆ. ಯಾಕೆ ಹೇಳು, ನಿನ್ನ ಕಾಲು ಉಳುಕೆ ಇರಲಿಲ್ಲ, ಆದರೂ ಕರ್ಣ ನಿನ್ನ ಎತ್ಕೊಂಡು ಹೋಗಬೇಕು ಅಂತ ಎಷ್ಟೆಲ್ಲ ಡ್ರಾಮಾ ಮಾಡ್ದೆ. ಜೊತೆಗೆ ಅವತ್ತು ಫೋಟೋನ ನಾನು ನಿನಗೆ ಜೋಡಿಸು ಅಂತ ಕೊಟ್ಟರೆ ಆ ಫೋಟೋ ತೊಗೊಂಡು ಫ್ರೇಮ್ ಹಾಕಿಸಿ ಕೊಡಬೇಕು ಅಂತ ನಿನ್ನ ಹತ್ರ ಇಟ್ಕೊಂಡಿದ್ದೆ. ಯಾಕೆ ಇದನ್ನೆಲ್ಲ ಮಾಡ್ತಿದ್ಯಾ? ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತವಾಗ್ಲೂ ನಿನಗೆಲ್ಲ ಗೊತ್ತಿದೆ. ನೀನು ಕೂಡ ಈ ರೀತಿಯಾಗಿ ನನ್ನ ಪ್ರೀತಿನೇ ಕಿತ್ಕೊಳ್ಳೋಕೆ ಆಟ ಆಡ್ತಿದ್ಯಾ. ನೀನೆಷ್ಟು ಮಟ್ಟಕ್ಕೆ ಆಟ ಕೇಳಿದೆ ಅಂತ ಅಂದಮೇಲೆ ನನ್ನ ಕರ್ಣನ ಯಾವುದೇ ಕಾರಣಕ್ಕೂ ನಾನು ನಿನ್ನ ಬಿಟ್ಕೊಡೋದಿಲ್ಲ. ನನ್ನ ಕರ್ಣನೇ ಕಿತ್ಕೊಳ್ಳೋಕೆ ಬರೋ ನಿನಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೂ ಕೂಡ ಗೊತ್ತಿದೆ ಅಂತ ಸಂಚು ರೆಬಲ್ ಆಗ್ತದಾಗಲೇ ಮತ್ತೊಂದು ಅವತಾರನೇ ತಾಳ್ತಿದ್ದಾಳೆ ಅಂತ ಹೇಳ್ಬೋದು. ನಂತರ ಎಲ್ಲರೂ ಕೂಡ ಊಟ ಕುತ್ಕೊಂಡಿದ್ದಾರೆ. ಊಟ ಹೇಗಿದೆ, ಚೆನ್ನಾಗಿದೆಯಾ ಅಂದಾಗ ತುಂಬ ಚೆನ್ನಾಗೇ ಇರತ್ತೆ ಅಂದಾಗ, ಹೌದೌದು ಮೈಸೂರು ಪಾಕ್ ಕತೆ ಆಯ್ತಲ್ಲ ಏನು ಅಂತ ಹೇಳ್ತಿದ್ರೆ ಈ ಕಡೆ ಹಾಗೇನಿಲ್ಲ ಅಂತ ಸಾಹಿತ್ಯ ಹೇಳ್ತಾಳೆ. ನಂತರ ಅನುರಾಧ ಟೀಚರ್ ಸಾಹಿತ್ಯ ಬಾಯಿಲಿ ನಮ್ಮನೇಲಿ ಎಲ್ಲರೂ ಆಗುವಷ್ಟು ತಟ್ಟೆ ಇಲ್ಲ ಅಮ್ಮ ಅಂದಾಗ, ಅಯ್ಯೋ ಮೇಡಮ್ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಕಾರಣ ಏನಾಯಿತು ಸಾಹಿತ್ಯ, ಏನಾಯಿತು ಮೇಡಮ್ ಅಂದಾಗ, ಅದು ನಮ್ಮ ರಾಧಾ ಮಿಸ್ ಮನೇಲಿ ಎಲ್ರಿಗೂ ಆಗುವಷ್ಟು ತಟ್ಟೆ ಇಲ್ವಂತ, ಅದಕ್ಕೆ ಬೇಜಾರು ಮಾಡ್ಕೋತಿದ್ರು ಅಂದಾಗ, ಅಯ್ಯೋ ಅದಷ್ಟೇನಾ ಅಂತ ಕರ್ಣ ಹೇಳ್ತಾರೆ. ಬಟ್ ಅದರ ನಡುವೆ ಈಗ ನಮ್ಗೆ ಎಲ್ರಿಗೂ ಕೂಡ ರಾಧಾ ಮಿಸ್ ಕೈ ತುತ್ತು ಕೊಡ್ತಾರೆ, ಎಲ್ರಿಗೂ ಕೂಡ ಒಪ್ಪಿಗೆ ಇದೆ ತಾನೇ ಅಂತ ಸಾಹಿತ್ಯ ಕೇಳ್ತಿದ್ದಾಗ, ನನಗಂತೂ ರಾಧಾ ಮಿಸ್ ಕೈ ತುತ್ತೆ ಬೇಕು, ಎಷ್ಟು ದಿನ ಆಗಿತ್ತು ಕೈ ತುತ್ತಿಂದು, ರಾಧಾ ಮಿಸ್ ನಿಮ್ಮ ಕೈ ರುಚಿನ ನಾನು ನೋಡಲೇಬೇಕು, ಕೈ ತುತ್ತು ಕೊಡಿ ಅಂತ ಕರ್ಣ ಹೇಳ್ತಾರೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿರತ್ತೆ ಅಂತ ಭರತ್, ಸಂಚು, ಗ್ರೀಷ್ಮ ಹಾಗೆ ಸ್ವರೂಪ್ ಎಲ್ಲರೂ ಕೂಡ ಕುತ್ಕೊಂಡಿದ್ದಾರೆ. ಸಾಹಿತ್ಯ ಕೂಡ ನಂತರ ಪ್ರೀತಿಯಿಂದ ಅನುರಾಧ ಟೀಚರ್ ತನ್ನ ಮಗನಿಗೆ ಕೈ ತುತ್ತು ಕೊಡಬೇಕು ಅಂತ ಪ್ರೀತಿಯಿಂದ ಅನ್ನನ ಕಳಿಸಿದ್ದೆ, ಮಗನಿಗೆ ಕೈ ತುತ್ತು ಕೊಡ್ತಿದ್ದಾರೆ. ಕೈ ತುತ್ತು ತಿಂದಿದೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಮೇಡಮ್, ನಿಜವಾಗ್ಲೂ ಸೂಪರ್ ಆಗಿದೆ ಟೇಸ್ಟು. ಏನು ಇದನ್ನು ಸಾಹಿತ್ಯ ಮಾಡ್ತಾ? ಖಂಡಿತ ಇಲ್ಲ, ಇದನ್ನು ನೀವು ಕಲಿಸಿ ಪ್ರೀತಿ ಕಾಳಜಿ ಅಕ್ಕರೆನ ತುಂಬಿ ಕೊಡ್ತಿದ್ದಾರ ಅಲ್ವಾ, ಅದಕ್ಕೆ ಇದು ಇಷ್ಟು ರುಚಿಯಾಗಿರೋದು ಅಂತ ಹೇಳ್ತಾರೆ. ಉಳಿದವರೆಲ್ಲರೂ ಮೇಡಮ್ ನಮಗೂ ಕೂಡ ಕೊಡಿ ಅಕ್ಕರೆ ಪ್ರೀತಿನ, ಬರೀ ಕರ್ಣಂಗೆ ಕೊಟ್ಟರೆ ಹೇಗೆ ಅಂತ ಎಲ್ರಿಗೂ ಕೂಡ ಕೈ ತುತ್ತನ್ನ ತಗೋತಾರೆ. ಎಲ್ರಿಗೂ ಕೂಡ ಸಾಹಿತ್ಯ ಸಮೇತ ಕರ್ಣನ ಸಮೇತ ಅನುರಾಧ ಟೀಚರ್ ಎಲ್ರಿಗೂ ಕೂಡ ಕೈ ತುತ್ತು ಕೊಟ್ಕೊಂಡು ಬರ್ತಾರೆ. ನಂತರ ಮೇಡಮ್ ನಿಮ್ಗೆ ಇವತ್ತು ಎಷ್ಟು ಖುಷಿ ಆಗ್ತದೆ ಅಂತ ನನಗೆ ಅರ್ಥ ಆಗ್ತದೆ ಅಂತ ಸಾಹಿತ್ಯ ಮನದಲ್ಲೇ ಮಾತನಾಡ್ಕೊತಿದ್ರೆ, ಅನುರಾಧ ಟೀಚರ್ ಕೂಡ ಇಂಥ ಒಂದು ದಿನ ನನ್ನ ಜೀವನದಲ್ಲಿ ಬರುತ್ತೆ ಅಂತಾನೆ ಅಂದ್ಕೊಂಡಿರಲಿಲ್ಲ ಅಂತ ಕಣ್ ತುಂಬ್ಕೋತಿದ್ದಾರೆ. ಈ ಕಡೆ ಕರ್ಣ ಅಂತೂ ಕೊನೆ ತುತ್ತು ನನಗೆ ಬೇಕು ಮೇಡಮ್ ಅಂತ ಹೇಳಿ ತುತ್ತನ್ನು ತಗೊಂಡು ತುಂಬ ಪ್ರೀತಿಯಿಂದ ಖುಷಿಯಿಂದ ತಿಂತಿದ್ದಾನೆ. ಇಂಥ ಒಂದು ಕೈ ತುತ್ತು ರುಚಿನೇ ನೋಡಿಲ್ಲ ಅಂತ. ಈ ಕಡೆ ಭರತ್ ಅಂತೂ ನಮ್ಮನೆ ಅಡುಗೆವ್ರಿಗೂ ಹೇಳಬೇಕು, ಅಕ್ಕರೆ ತುಂಬಿ ಪ್ರೀತಿ ಬೆರೆಸಿ ಅಡುಗೆ ಮಾಡಿ ಅಂತ, ಇಷ್ಟು ರುಚಿಯಾಗಿರತ್ತೆ ಅಂತ ಹೇಳ್ತಾರೆ.
ತದನಂತರ ಮೇಡಮ್, ನಿಮ್ಮ ಖುಷಿ ಹೀಗೆ ಇರುತ್ತೆ, ನೀವು ನಿಮ್ಮ ಗಂಡ ಮಗನ ಜೊತೆ ಇದೇ ರೀತಿ ಖುಷಿಯಾಗಿರೋ ಸಮಯ ಬಂದೇ ಬರುತ್ತೆ ಅಂತ ಸಾಹಿತ್ಯ ಹೇಳ್ತಾಳೆ. ನಂತರ ಈ ಕಡೆ ಸಾಹಿತ್ಯ ಮತ್ತು ಕರ್ಣ ಹೊರಗಡೆ ಇರ್ತಾರೆ. ಇವರಿಬ್ರು ನಡುವೆ ಭರತ್ ಮತ್ತು ಸಿಂಚು ಬರ್ತಾರೆ. ಮಾತನಾಡೋಣ ಅಂತ ಹೋದರೆ ನಾವ್ಯಾಕೆ ಅವರಿಬ್ರು ನಡುವೆ ಕರಡಿ ಥರ ನಡಿ ಹೋಗೋಣ ಅಂತ ಸಿಂಚುನ ಎಳ್ಕೊಂಡು ಭರತ್ ಹೋಗೇ ಬಿಡ್ತಾನೆ. ನಂತರ ಇಲ್ಲಿ ಸಾಹಿತ್ಯ ಕರ್ಣಂಗೆ ನಿಮ್ಮ ಜೊತೆ ನಾನೊಂದು ವಿಷಯ ಮಾತಾಡಬೇಕಿತ್ತು ಅಂದಾಗ ಏನದು ಹೇಳಿ ಸಾಹಿತ್ಯ ಅಂತ ಕರ್ಣ ಹೇಳ್ತಾರೆ. ಅದು ಏನಿಲ್ಲ ಕರ್ಣ, ಅದು ನಿಮ್ಮ ತಂದೆ ಮೇಲೆ ಯಾಕೆ ಕೋಪ ಮಾಡ್ಕೊಂಡಿದ್ರ, ಅವ್ರದ್ದು ಏನಿದೆ ತಪ್ಪು, ಅವ್ರು ನಿಮ್ಮಮ್ಮ ತಾನೇ ಅಂತೆಲ್ಲ ಹೇಳಿದಾಗ ಆ ಹೆಂಗಸನ ವಿಷಯವಾಗಿ ಮಾತನಾಡಬೇಡಿ ಅಷ್ಟೇ, ಅದರಿಂದ ನಮ್ಮಿಬ್ರು ನಡುವೆ ಭಿನ್ನಾಭಿಪ್ರಾಯ ಬರುತ್ತೆ, ಯಾವುದೇ ಕಾರಣಕ್ಕೂ ಆಕೆ ನನ್ನಮ್ಮ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಜೋರು ಜೋರು ಗಲಾಟೆ ಆಗುತ್ತೆ. ಅನುರಾಧ ಸಮೇತ ಏನಾಗ್ತಿದೆ ಅಂತ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಈ ಕಡೆ ಕರ್ಣ ಅಂತೂ ಕೆಂಡ ಕಾರ್ತಿದ್ದಾರೆ. ಈ ರೀತಿ ನಿಮ್ಮ ಸ್ವಂತ ತಾಯಿ ಬಗ್ಗೆ ಈ ರೀತಿ ಮಾತಾಡೋದು ತಪ್ಪು ಕರ್ಣ, ಅವ್ರು ನಿಮ್ಮ ಸ್ವಂತ ತಾಯಿ ಏನೇ ಆಗಿದ್ರು ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಸಾಹಿತ್ಯ ಹೇಳಿದಕ್ಕೆ ಯಾರಮ್ಮ ನನ್ನ ಸ್ವಂತ ತಾಯಿ ಅರುಂಧತಿ ಅಮ್ಮ, ಅವರೇ ನನಗೆ ತಾಯಿ. ಯಾರು ತನ್ನ ಖುಷಿಗೋಸ್ಕರ ಮಗ ಗಂಡನ್ನ ಬಿಟ್ಟು ಹೋಗಿದ್ದೋ ಆ ಹೆಂಗಸನ್ನ ನನ್ನಮ್ಮ ಅಂತ ಒಪ್ಕೋಬೇಕಾ? ಯಾವುದೇ ಕಾರಣಕ್ಕೂ ಆಕೆನ ನನ್ನಮ್ಮ ಅಂತ ಒಪ್ಕೊಳ್ಳೋದಿಲ್ಲ. ಅವಳು ಯಾವತ್ತೂ ನನ್ನಮ್ಮ ಆಗೋಕ್ಕೂ ಕೂಡ ಸಾಧ್ಯ ಇಲ್ಲ. ಅವಳ ಬಗ್ಗೆ ಇರೋ ಕೋಪ ಯಾವತ್ತೂ ಕೂಡ ನನಗೆ ಕಡಿಮೆ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಒಂದು ಮಾತಿನಿಂದ ಅನುರಾಧ ಟೀಚರ್ಗೆ ತುಂಬಾ ನೋವಾಗ್ತದೆ, ಅದು ಸಾಹಿತ್ಯಗೂ ಕೂಡ ಗೊತ್ತಾಗುತ್ತೆ. ತದನಂತರ ಇಲ್ಲಿ ಕರ್ಣ ಕೋಪ ಮಾಡಿಕೊಂಡು ಹೋಗೇ ಬಿಡ್ತಾರೆ. ನಂತರ ಇಲ್ಲಿ ಭರತ್ ಕೂಡ ಅವ್ರ ಜೊತೆನೇ ಹೋಗ್ತಾರೆ. ನಂತರ ಅನುರಾಧ ಮಿಸ್ ಮನೇಲಿ ಸಾಹಿತ್ಯ ಮಲ್ಕೊಂಡಿದ್ದಾಳೆ. ಈ ಕಡೆ BLACK ROSE entry ಕೊಟ್ಟಿದ್ದಾರೆ. BLACK ROSE entry ಕೊಟ್ಟಿದ್ದೆ ಸಾಹಿತ್ಯಗೆ ಮಗದೊಮ್ಮೆ ತೊಂದರೆ ಕೊಡುವುದಕ್ಕೆ ರೂಮಿಗೆ ಎಂಟ್ರಿ ಕೊಡೋದ್ರ ಮುಖಾಂತರ ಒಂದು ಬಣ್ಣದ ಹೊಗೆಯನ್ನು ರಾಚಿಸ್ತಿದ್ದಾರೆ. ಈ ಕಡೆ ಕರ್ಣ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗ್ತಿದ್ದಾಗೆ ಕರ್ಣಂಗೆ ಒಂದು ಮೆಸೇಜ್ ಬರುತ್ತೆ, ನಿನ್ನ ಪ್ರೀತಿಯ ಪ್ರಾಣವನ್ನು ಉಳಿಸ್ಕೋ, ನಿನ್ನ ಕೈಲಿ ಸಾಧ್ಯ ಆದರೆ ಅನ್ನೋ ಮೆಸೇಜ್. ಆ ಮೆಸೇಜ್ ನೋಡ್ತಿದ್ದಾಗೆ ಕರ್ಣ ತಕ್ಷಣವೇ ಅನುರಾಧ ಟೀಚರ್ ಮನೆಗೆ ಹೋಗ್ತಿದ್ದಾರೆ. ಇನ್ನು ಎಂದೂ ಕೂಡ 5 ಗಂಟೆ ಒಳಗೆ ನೀನು ನಿನ್ನ ಹುಡುಗಿನ ಕಾಪಾಡಿಕೊಂಡ್ರೆ ನಿನ್ನ ತಂಟೆಗೆ ಬರುವುದಿಲ್ಲ ಅಂತ ಹೇಳಿದ BLACK ROSE ಮಗದೊಮ್ಮೆ ಸಾಹಿತ್ಯಗೆ ತೊಂದರೆ ಕೊಡ್ತಿದ್ದಾರೆ. ಈ ಕಡೆ ಕರ್ಣ ಸಿಟ್ಟಾಗಿದೆ, ಇದ್ನೋ ಬಿದ್ನೋ ಅಂತ ಸಾಹಿತ್ಯ ಬಳಿಗೆ ಹೊರಟು ಬರ್ತಿದ್ದಾರೆ. ಹಾಗಿದ್ರೆ ಈ BLACK ROSE ಯಾರಿರ್ಬೋದು? ನಿಜ ಹೇಳಬೇಕು ಅಂದರೆ BLACK ROSE ಒಂದು ಸಿಂಚು ತಂದೆ, ಅದು ಇಲ್ಲ ಅಂದರೆ ಖಂಡಿತವಾಗ್ಲೂ ಸಾಹಿತ್ಯ ಚಿಕ್ಕಪ್ಪ. ಇಲ್ಲಿ ಎಲ್ಲ ಕಡೆ ಪ್ರಸನ್ನ ಅವ್ರನ್ನಾಗಿಂತ ಇಲ್ಲಿ ವೆಂಕಟೇಶ್ ಅವ್ರ ಕಡೆನೇ ಬೊಟ್ಟು ಮಾಡಿ ತೋರಿಸ್ತದೆ. ಸಾಹಿತ್ಯನ ಮನೇಲಿ ಉಳ್ಕೋ ಅಂತ ಹೇಳಿದ್ದು ಅವರ ಚಿಕ್ಕಪ್ಪನ. ಜೊತೆಗೆ ಅಂದು ತನ್ನಿಂದ ಯಾರೂ ಫಾಲೋ ಮಾಡ್ತಿದ್ದಾರೆ ಅಂತ ಸಾಹಿತ್ಯ ಹೇಳಿದಾಗ ಅವ್ರ ಹಿಂದೆ ಬಂದು ನಿಂತಿದ್ದು ಅವರ ಚಿಕ್ಕಪ್ಪನೇ. ಜೊತೆಗೆ ಅವರು BLACK ROSE phone ಮಾಡ್ತಿರೋ ನಂಬರ್ ಕೂಡ ಅವರ ಅಣ್ಣಂದೆ. ಇದು ಎಲ್ಲವನ್ನ ಕೂಡ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಚಿಕ್ಕಪ್ಪನೇ ಸಾಹಿತ್ಯಗೆ ತೊಂದರೆ ಕೊಡ್ತಿದ್ದಾರೆ ಅಂತ. ಹಾಗಿದ್ರೆ ಇಲ್ಲಿ ನಿಜವಾದ ಶತ್ರು ಸಾಹಿತ್ಯಗೆ ಚಿಕ್ಕಪ್ಪನ. ಸಾಹಿತ್ಯ ಮೇಲೆ ಏನಿದೆ ಕೋಪ? ಖಂಡಿತ ಸಾಹಿತ್ಯ ಮೇಲೆ ಯಾವುದೇ ಕೋಪ ಇಲ್ಲ. ಆದರೆ ತನ್ನ ಸಾಹಿತ್ಯ ಬದುಕಲ್ಲಿ ಆಟ ಆಡಿದ ಕರ್ಣನ ಮೇಲೆ ಸಿಟ್ಟಿದೆ. ಹಾಗಾಗಿ ಸಾಹಿತ್ಯ ಬಳಸ್ಕೊಂಡು ಕರ್ಣಂಗೆ ನೆಮ್ಮದಿ ಇಲ್ದಾಗೆ ಮಾಡಬೇಕು ಅಂತ ವೆಂಕಟೇಶ್ ಈ ರೀತಿ ಮಾಡ್ತಿರ್ಬೋದು. ಯಾಕಂದರೆ ಒಮ್ಮೆ ರಿಷಿ ಸಾಹಿತ್ಯಗೆ ತೊಂದರೆ ಕೊಡೋದು ಹೋಗಿದ್ದಕ್ಕೆ ರಿಷಿನೇ ತಲೆ ಕೆಳಗಡೆ ಮಾಡಿ ಹಾಕಿದ್ರು. ಹಾಗಿದ್ರೆ ತನ್ನ ಮಗಳನ್ನ ತೊಂದರೆ ಕೊಟ್ಟಂತ ರಿಷಿನೇ ಬಿಡಲಿಲ್ಲ ಅಂದಮೇಲೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಸಾಹಿತ್ಯ ಟಾರ್ಗೆಟ್ ಅಲ್ಲ, ಅವಳ ಮುಖಾಂತರ ಕರ್ಣಂಗೆ ನೆಮ್ಮದಿ ಕೊಡಬಾರ್ದು, ಕ್ಷಣ ಕ್ಷಣಕ್ಕೂ ಒದ್ದಾಡಬೇಕು ಅನ್ನೋ ಕಾರಣಕ್ಕೆ ವೆಂಕಟೇಶ್ ಅವರು ಈ ರೀತಿ ಕರ್ಣನ ಆಟ ಆಡಿಸ್ತಿರ್ಬೋದು. ಸಾಹಿತ್ಯಗೂ ಕೂಡ ಎಲ್ಲೂ ಎಂದೂ ಕೂಡ ತೊಂದರೆ ಕೊಟ್ಟವರು ಅಲ್ಲ ವೆಂಕಟೇಶ್ ಅವರು. ಆದರೆ ತೊಂದರೆ ಕೊಟ್ಟಿದ್ದು ಜಸ್ಟ್ ರಿಷಿ ಮಾತ್ರ. ರಿಷಿಗೂ ಕೂಡ ಪಾಠ ಕಲಿಸಿದ್ರು. ಹಾಗಿದ್ರೆ ರಿಷಿ ಹಿಂದೆ ಇರ್ತಕ್ಕಂಥ ಆ ಬಿಗ್ BLACK ROSE ಬೇರೆ ಯಾರೂ ಅಲ್ಲ, ವೆಂಕಟೇಶ್ ಅಂತಾನೆ ಅನ್ನಿಸ್ತದೆ. ನಂತರ ಇಲ್ಲಿ BLACK ROSE ಸಾಹಿತ್ಯಗೆ ತೊಂದರೆ ಏನೋ ಕೊಡ್ತಾರೆ, ಕರ್ಣ ಬಂದು ಕಾಪಾಡ್ತಾರೆ. ಇದ್ರ ನಡುವೆ ಕರ್ಣ ಸಿಂಚು ಮದುವೆ ಫಿಕ್ಸ್ ಆಗುತ್ತೆ. ಮದುವೆ ಮಾತುಕತೆ ನಡುವೆ ಇಲ್ಲಿ ಕರ್ಣಂಗೆ ಸಾಹಿತ್ಯ ಮೇಲೆ ಮನಸ್ಸಾಗಿದೆ. ಸಿಂಚು ಸಾಹಿತ್ಯ ವಿರುದ್ಧವಾಗಿ ಸಿಡಿದೆದ್ದಾಳೆ. ಹಾಗಾದ್ರೆ ಇಲ್ಲಿ ಸಿಂಚು ಕರ್ಣ ಮದುವೆ ನಡೆಯುತ್ತಾ, ಕರ್ಣ ಸಾಹಿತ್ಯ ಮದುವೆ ನಡೆಯುತ್ತಾ? ಇಲ್ಲಿ ಅರುಂಧತಿ ಅವರ ನಿಜವಾದ ಮುಖ ಅನಾವರಣಗೊಳ್ಳೋದೇ ಮದುವೆ ನಂತರನ? ಏನಿರ್ಬೋದು ಅರುಂಧತಿಯ ಪ್ಲಾನ್, BLACK ROSE intention ಏನಿರ್ಬೋದು? ನಿಜವಾಗ್ಲೂ BLACK ROSE Venkatesh ಅವರೇನ? ಏನಿದು, ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.